I P S ಆಗುವುದು ಹೇಗೆ ಮತ್ತು ಯಾವ ಭಾಷೆಯಲ್ಲಿ ಪರೀಕ್ಷೆ ಬರೀಬೇಕು, ಈ ಒಂದು ವಿಷಯದ ಬಗ್ಗೆ ನಾನು ನಿಮಗೆ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್, ಭಾರತದ ಅತ್ಯುನ್ನತ ಹುದ್ದೆಯಾದಂಥ I P S ಹುದ್ದೆ. ಸೊ ಪ್ರತಿಯೊಬ್ಬರಿಗೂ I P S ಆಗಬೇಕು ಅನ್ನೋ ಆಸೆ ಇರುತ್ತೆ. ಬಟ್ ಅವರು I P S ಆಗಬೇಕಾದ್ರೆ ಏನು ಓದಬೇಕು, ಯಾವ ರೀತಿ ಓದಬೇಕು, ಏನು ಸಿಲೆಬಸ್ ಓದಬೇಕು, ಎಷ್ಟು ವಯೋಮಿತಿ ಇರುತ್ತೆ, ಯಾವ ರೀತಿ ಎಕ್ಸಾಮ್ ಬರೀಬೇಕು, ಏನು ಅವರಿಗೆ ಹೆಚ್ಚಿನ ಮಾಹಿತಿ ತಿಳಿದಿರಲ್ಲ. ಸೊ ಈ ಮಾಹಿತಿನ ಈಗ ತಿಳಿಸ್ಕೊಡ್ತೀನಿ ಬನ್ನಿ. I P S I P S Indian Police Service. So I P S ಆಗಲು ಯು ಪಿ ಎಸ್ ಸಿ ಎಕ್ಸಾಮ್ನ ಕಂಡಕ್ಟ್ ಮಾಡಬೇಕಾಗುತ್ತೆ. ಯು ಪಿ ಎಸ್ ಸಿ ಅಂದರೆ Union Public Service Commission. Okay, ಈಗ ಮೊದಲನೇ ಹಂತವಾಗಿ ನಾವು ಪ್ರಾರಂಭ ಮಾಡ್ಕೊಂಡು ಹೋಗೋಣ. I P S ಆಗುವ ಪ್ರಕ್ರಿಯೆ. ಸೊ ಇಲ್ಲಿ ಶಿಕ್ಷಣ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ, education qualification. So ಶಿಕ್ಷಣದಲ್ಲಿ ಕನಿಷ್ಠ ನೀವು ಯಾವುದೇ ಡಿಗ್ರಿ ಪಾಸ್ ಮಾಡಿರಿ, B A, B Com, B S C, B Tech and B B A, ಯಾವುದೇ ಇದ್ರೂ ಡಿಗ್ರಿ ಒಟ್ಟಿನಲ್ಲಿ ಪಾಸಾಗಿರಬೇಕಾಗುತ್ತೆ. ಯಾವುದೇ ವಿಷಯದಲ್ಲಾದರೂ ಪದವಿ ಪಡೆದಿದ್ದರೆ ಸಾಕು. ನೆಕ್ಸ್ಟ್ ವಯೋಮಿತಿ, ಏಜ್ ಲಿಮಿಟ್ ಅಂತ ಒಂದಿರುತ್ತೆ. ಸಾಮಾನ್ಯ ವರ್ಗದವರಿಗೆ ಇಪ್ಪತ್ತೊಂದರಿಂದ ಮೂವತ್ತೆರಡು ವರ್ಷವರೆಗೂ age limit, O B C ಅವರಿಗೆ ಮೂವತ್ತೈದರ ವರ್ಷವರೆಗೂ age limit, S C S T ಅವರಿಗೆ ಮೂವತ್ತೇಳು ವರ್ಷದವರೆಗೆ ಏಜ್ ಲಿಮಿಟ್ ಇರುತ್ತೆ. ಪರೀಕ್ಷೆಯಲ್ಲಿ ಕೆಲವು ಹಂತಗಳು ಬರುತ್ತೆ, ಆ ಹಂತಗಳನ್ನ ನಾವು ನೋಡ್ಕೊಂಡು ಹೋಗೋಣ. ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಮೂರು ಹಂತಗಳಿವೆ. ಪ್ರಿಲಿಮಿನರಿ ಎಕ್ಸಾಮ್ ಪ್ರಾಥಮಿಕ ಪರೀಕ್ಷೆ, ಮೇಯ್ನ್ ಎಕ್ಸಾಮ್ ಮುಖ್ಯ ಪರೀಕ್ಷೆ, ಇಂಟರ್ವ್ಯೂ ವೈಯಕ್ತಿಕ ಸಂದರ್ಶನ. ಈ ಮೂರು ಹಂತಗಳನ್ನ ನಾವೇನಾದರೂ ಯಶಸ್ವಿಯಾಗಿ ಪಾಸ್ ಆಗಿಬಿಟ್ರೆ, ನಾವು ಪಾಸ್ ಮಾಡಿಬಿಟ್ರೆ I P S ಆಗೋದು ಹಂಡ್ರೆಡ್ ಪರ್ಸೆಂಟೇಜ್ ಗ್ಯಾರಂಟಿ. ಯಾವ ಭಾಷೆಯಲ್ಲಿ ಎಕ್ಸಾಮ್ ಬರೀಬೇಕು ಏನು ಅನ್ನೋದನ್ನು ಈಗ ತಿಳಿಸ್ತೀನಿ. Exam language, U P S C ಪರೀಕ್ಷೆನ English ಮತ್ತು ಹಿಂದಿ ಭಾಷೆಗೆ ಫಸ್ಟ್ ಪ್ರಿಯಾರಿಟಿ ಕೊಡ್ತಾರೆ. ಕನ್ನಡ ಮತ್ತು ಬೇರೆ ಒಂದು ಭಾಷೆಗಳು ಅವೆಲ್ಲ ಆಪ್ಷನಲಾಗಿ ತಗೋಬೋದು. ಕನ್ನಡ ಆಯ್ಕೆ ಮಾಡಿಕೊಂಡು ಪರೀಕ್ಷೆ ಬರೀಬೋದು. ಬಟ್ ಮೇನ್ಸ್ ಪೇ ಮೇನ್ಸಲ್ಲಿ ಆಪ್ಷನಲ್ ಪೇಪರಾಗಿ ಎಸ್ಸೆ ಎಸ್ಸೆ ರೈಟಿಂಗ್ನ ಕನ್ನಡದಲ್ಲಿ ಬರೀಬೋದು. ಪ್ರಿಲಿಮ್ಸ್ ಪೇಪರ್ ಆಬ್ಜೆಕ್ಟಿವ್ ಟೈಪ್, ಇದನ್ನು ಕೇವಲ ಇಂಗ್ಲೀಷ್ ಮತ್ತು ಹಿಂದಿ ಎರಡು ಭಾಷೆಯಲ್ಲಿ ಬರೀಬೇಕಾಗುತ್ತೆ. ಮತ್ತು ತರಬೇತಿ ತರಬೇತಿ ಯಾವ ರೀತಿ ಇರುತ್ತೆ ಅಂದರೆ, ಯು ಪಿ ಎಸ್ ಸಿ ಮೂಲಕ ಆಯ್ಕೆಯಾದ ಮೇಲೆ ನಾವು L B S N A A Lal Bahadur Shastri National Academy of Administration, so ಇಲ್ಲಿ ತರಬೇತಿನ ಪಡಿತೀವಿ. ನಂತರ National Police Academy N P A ಹೈದರಾಬಾದ್ನಲ್ಲಿ I P S ಆಗಿ ತರಬೇತಿ ಪಡಿಬೇಕಾಗುತ್ತೆ. ಇದರಲ್ಲಿ ಮುಖ್ಯ ವಿಷಯ ಏನಂದರೆ ಯು ಪಿ ಎಸ್ ಸಿ ಸಿಲೆಬಸ್ಗಳು ಏನು ಓದ್ಕೋಬೇಕು ಅಂತ ಬನ್ನಿ. Indian history, geography, Political, economical, environmental, current affairs, ethics ಮುಂತಾದವು. ಸೊ ಈ ಎನ್ ಸಿ ಆರ್ ಟಿ ಪುಸ್ತಕಗಳು plus U P S C standard ಪುಸ್ತಕಗಳು ಪ್ಲಸ್ ದಿನನಿತ್ಯ ಕರೆಂಟ್ ಅಫೇರ್ಸ್ಗಳು ಇಂಪಾರ್ಟೆಂಟ್. ಇವು ನೀವು ಓದಲೇಬೇಕಾಗುತ್ತೆ. ಇವು ಓದಾಗ ಮಾತ್ರನೇ ನಾವು ಎಕ್ಸಾಮ್ನ ಅಟೆಂಡ್ ಮಾಡೋಕ್ಕಾಗುತ್ತೆ. ನೆಕ್ಸ್ಟು ಹಂತದ ವಿವರಗಳು ಕೆಲವೊಂದು ತಿಳ್ಕೊಂಡೋದ್ರೆ, ಅರ್ಹತೆ ಗ್ರ್ಯಾಜುಯೇಷನ್, ವಯೋಮಿತಿ ಇಪ್ಪತ್ತೊಂದರಿಂದ ಮೂವತ್ತೆರಡು ಜನರಲ್ಲು, ಪರೀಕ್ಷೆ U P S C civil service, ಹಂತಗಳು ಪ್ರಿಲಿಮ್ಸ್, ಮೇನ್ಸ್, ಇಂಟರ್ವ್ಯೂ ಇರುತ್ತೆ. ಭಾಷೆ ಇಂಗ್ಲೀಷ್ ಮತ್ತು ಹಿಂದಿ ಇರುತ್ತೆ. ಆಪ್ಷನಲ್ ಕನ್ನಡ ತಗೋಬೋದು. ತರಬೇತಿ ನಡೆಯೋದು N P H C Hyderabad. So ಇದು ಇಂಪಾರ್ಟೆಂಟಾಗಿ ನೀವು ಕಲಿಬೇಕಾದಂತಹ ವಿಷಯಗಳು. ಸೊ I P S ಯಾರ್ಯಾರು ಆಗ್ತೀರೋ ಸೊ ಅವರುಗಳು ನಾನೇನು ಇನ್ಫಾರ್ಮೇಷನ್ ಹೇಳಿದೆ ಅದನ್ನು ಒಂದು ಕಡೆ ಬರೆದಿಟ್ಕೊಳ್ಳಿ. ಸೊ ಅದನ್ನು ಫಾಲೋ ಮಾಡಿ, ಖಂಡಿತ ನೀವು I P S ಆಗ್ತೀರಾ. ಸೊ ಇದು ನನ್ನ ಮೊದಲನೇ ವಿಡಿಯೋ. ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋನ ನಾನು ಮಾಡ್ತೀನಿ. ಸೊ ನನಗೆ ಸಪೋರ್ಟ್ ಮಾಡಿ. Thank you.